ನಗರದ chikkamagaluru press club ನೂತನ ಅಧ್ಯಕ್ಷರಾಗಿ ಮಲೆನಾಡು ಐಸಿರಿ ಪ್ರಾದೇಶಿಕ ಕನ್ನಡ ದಿನಪತ್ರಿಕೆಯ ಜಿಲ್ಲಾ ಪ್ರಧಾನ ವರದಿಗಾರರಾದ ಸಿಡಿ ಚಂದ್ರೇಗೌಡರವರು ಅಧಿಕಾರವನ್ನ ಸ್ವೀಕರಿಸಿದರು. ಇಂದು ಬೆಳಗ್ಗೆ ಪ್ರೆಸ್ ಕ್ಲಬ್ನಲ್ಲಿ ಹಿಂದಿನ ಅಧ್ಯಕ್ಷರು ಹಾಗೂ ಪ್ರಧಾನ ಕಾರ್ಯದರ್ಶಿಗಳು ಏರ್ಪಡಿಸಿದ್ದ ಅಧಿಕಾರ ಹಸ್ತಾಂತರ ಸಮಾರಂಭದಲ್ಲಿ ಎಲ್ಲಾ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಅಧಿಕಾರವನ್ನ ಸ್ವೀಕರಿಸಿದರು. ನಂತರ ಮಾತನಾಡಿದ ಅವರು, ತಮ್ಮ ಮುಂದಿನ 2 ವರ್ಷಗಳ ಅವಧಿಯಲ್ಲಿ ತಮ್ಮೆಲ್ಲರ ಸಹಕಾರ, ಸಲಹೆ ನೀಡುವಂತೆ ಕೋರಿ ಅತ್ಯಧಿಕ ಮತಗಳ ಅಂತರದಲ್ಲಿ ಜಯಗಳಿಸಿ ತಮ್ಮ ಸೇವೆಗೆ ಅವಕಾಶವನ್ನ ಮಾಡಿಕೊಟ್ಟಿರುವ ಎಲ್ಲಾ ಸದಸ್ಯರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸಿದರು. ಮುಂದಿನ ದಿನಗಳಲ್ಲಿ ಪ್ರೆಸ್ ಕ್ಲಬ್ನ ಚಟುವಟಿಕೆಗಳನ್ನು ಅತ್ಯಂತ ಕ್ರಿಯಾಶೀಲವಾಗಿ ನಡೆಸಲು ಗುರಿ ಹೊಂದಲಾಗಿದ್ದು, ತಮ್ಮ ಆಡಳಿತ ಅವಧಿಯಲ್ಲಿ ಸಲಹೆ ಸಹಕಾರಗಳನ್ನು ನೀಡುವ ಮೂಲಕ ಚಟುವಟಿಕೆಗಳಲ್ಲಿ ಭಾಗವಹಿಸಬೇಕೆಂದು ಮನವಿಯನ್ನ ಮಾಡಿದರು.
ಈ ಅವಧಿಯಲ್ಲಿ ನನ್ನ ಮೇಲೆ ಏನು ವಿಶ್ವಾಸ ಇಟ್ಟು ನಂಬಿಕೆಯಿಂದ ಗೆಲ್ಲಿಸಿದ್ದೀರಾ, ಆ ನಂಬಿಕೆ ಮತ್ತು ವಿಶ್ವಾಸಕ್ಕೆ ಧಕ್ಕೆ ಆಗದ ರೀತಿಯಲ್ಲಿ ಕರ್ತವ್ಯ ನಿರ್ವಹಿಸ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಯಾವುದೇ ಕಪ್ಪು ಚುಕ್ಕಿ ಇಲ್ಲದೆ ಇರೋಂಥ ಆಡಳಿತವನ್ನು ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾನು ಈ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾಗಿದ್ದೀನಿ. ಅದಕ್ಕೆ ನಮ್ಮೆಲ್ಲ ತಂಡ ಮತ್ತು ನಿಮ್ಮೆಲ್ಲರ ಸಹಕಾರ ಖಂಡಿತ ಇರಲಿ ಅಂತೇಳಿ ಕೋರುತ್ತಾ, ಮುಂದೇನೂ ಸಹ ನನ್ನ ಅವಧಿ ಮುಗಿಯುವವರೆಗೂ ನಿಮ್ಮೆಲ್ಲರ ಸಹಕಾರ, ಸಲಹೆಗಳು ಗಂಭೀರ ಕೊಡಿ ಅಂತೇಳಿ ಕೇಳ್ಕೊಂತ ನನ್ನ ಎರಡು ಮಾತು ಮುಗಿಸ್ತೀನಿ.
ನಿಕಟಪೂರ್ವ ಅಧ್ಯಕ್ಷ ಪಿ ರಾಜೇಶ್ ಮಾತನಾಡಿ, ಕಳೆದ 2 ವರ್ಷಗಳ ಅಧಿಕಾರಾವಧಿಯಲ್ಲಿ ಸಹಕರಿಸಿ ಸಲಹೆಗಳನ್ನು ನೀಡಿದ ಕಾರ್ಯಕಾರಿ ಸಮಿತಿ ಸದಸ್ಯರು ಹಾಗೂ ಸರ್ವ ಸದಸ್ಯರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿದರು.
2 ವರ್ಷಗಳಿಂದ ಅನಿರೀಕ್ಷಿತವಾಗಿ ನೀವೆಲ್ಲ ಸೇರಿ ನನಗೊಂದು ಜವಾಬ್ದಾರಿ ಕೊಟ್ರಿ, ಇಂಥ ಉನ್ನತವಾದಂಥ ಸಂಸ್ಥೆಯ ಜವಾಬ್ದಾರಿ ಕೊಟ್ರಿ. ತುಂಬ ಚರ್ಚೆಗಳಾದವು. ಯಾವುದೇ ಪುಸ್ತಕ ಕವರ್ ಪೇಜ್ ನೋಡಿ ಅದರೊಳಗಿರುವ ಅಂತಸತ್ವವನ್ನು ಜಡ್ಜ್ ಮಾಡೋಕ್ಕಾಗಲ್ಲ. ಚರ್ಚೆಗಳು ಏನೇ ಆಗಿರಲಿ, ಅವರೆಲ್ಲರನ್ನೂ ಅಪ್ಕೊಳ್ತಾ ಒಪ್ಕೊಳ್ತಾ ಅವರ ಮನಸ್ಸು ಗೆಲ್ಲೋ ಪ್ರಯತ್ನ ಪ್ರಾಮಾಣಿಕವಾಗಿ ಮಾಡಿದ್ದೀನಿ. ಪ್ರತಿ ಪತ್ರಿಕಾಗೋಷ್ಠಿಯಲ್ಲೂ ಕನಿಷ್ಠ 20 ಜನ ಕುತ್ಕೊಳ್ಳೋ ಥರ, ಬಂದು ಅಟೆಂಡ್ ಮಾಡೋ ಥರ ನನಗೇನೇನೆಲ್ಲ ಮಾಡಬೇಕು ಅಂತ ಅನ್ನಿಸ್ತೋ ಆ ಕೆಲಸಗಳನ್ನೆಲ್ಲ ಪ್ರಾಮಾಣಿಕವಾಗಿ ಮಾಡಿದ್ದೀನಿ, ಪಾರದರ್ಶಕವಾಗಿ ಮಾಡಿದ್ದೀನಿ. ಒಂದಿಷ್ಟು ಕಾರ್ಯಕ್ರಮಗಳು ನನಗೆ ತಿಳಿದೋ ತಿಳಿದಲೇ ಈ ಥರ ಮಾಡ್ಬೋದೇನೋ ಅನ್ನೋದನ್ನು ನನ್ನ ತಂಡ ಹತ್ರ ಚರ್ಚೆ ಮಾಡಿದಾಗ ತುಂಬ ಒಳ್ಳೆಯ ಕಾರ್ಯಕ್ರಮ ಅದು, ಮಾಡಿ ನೀವು ಅಂತೇಳಿ ಬೆಂತಟ್ಟಿ ನನ್ನ ಕಾರ್ಯಕಾರಿ ಸಮಿತಿ ಸದಸ್ಯರು ನನ್ನ ಪ್ರೇರೇಪಿಸಿದರು. ಹಾಗಾಗಿ ಒಂದಿಷ್ಟು ತಿಂಗಳ ಅತಿಥಿ ಕಾರ್ಯಕ್ರಮ ಸೇರಿದಂತೆ ಬೇರೆ ಬೇರೆ ಕ್ರೀಡಾಕೂಟಗಳಿಗೆ ನಾವು ಹೋಗಿ ಪಾರ್ಟಿಸಿಪೇಷನ್ ಮಾಡೋ ಥರದ್ದು ಈ ಥರದ್ದೆಲ್ಲ ಕಾರ್ಯಕ್ರಮಗಳನ್ನ ತುಂಬ ಸಂತೋಷವಾಗಿ 2 ವರ್ಷಗಳ ಕಾಲ ಪ್ರತಿ ಪತ್ರಿಕಾಗೋಷ್ಠಿಗೂ ಹಿಂದ್ಗಡೆ ಕೂತ್ಕೊಂಡಿದ್ದು, ಹಿಂದ್ಗಡೆ ಯಾಕೆ ಕೂತ್ಕೊಂಡಿದ್ದೆ ಅಂತ ತುಂಬ ಜನ ನನ್ನನ್ನು ಕೇಳ್ತಾ ಇದ್ರು, ಮುಂದೆ ಬನ್ನಿ ಮುಂದೆ ಬನ್ನಿ ಅಂತ. ಆದರೆ ನನ್ನ ಮನಸ್ಸಲ್ಲಿದ್ದು ಒಂದು ದಾಸನ ಭಾವ, ಪುರಂದರದಾಸರು ಹೇಳಿದಂತೆ, ದಾಸದಾಸರ ಮನೆಯ ದಾಸಾನು ದಾಸ ನಾನು, ಶ್ರೀ ಶಶಿರಂಗ ನಿಮ್ಮ ಮನೆಯ ದಾಸ, ಹಲವು ದಾಸರ ಮನೆಯ ಹೊಲೆ ದಾಸ ನಾನಯ್ಯ, ಕುಲವಿಲ್ಲದ ದಾಸ ಕೊನ್ನಿದಾಸ. ಈ ಭಾವದಲ್ಲಿ ನಾನು ಕೆಲಸ ಮಾಡಬೇಕು ಅಂತ ಅಂದ್ಕೊಂಡು ಅಲ್ಲಿ ಕುತ್ಕೊಂಡು ಏನೇನು ನಾನು ಮುಂದೆ ನಿಂತ್ಕೊಂಡ್ರೆ, ಮುಂದೆ ಬಂದರೆ ಒಂಥರ ಏನೋ ಒಂದು ಹಮ್ಮು ಅನ್ನೋ ಥರ ಆಗ್ಬೋದೇನೋ ಅನ್ನೋ ಲೆಕ್ಕಾಚಾರಕ್ಕೆ ಹಿಂದ್ಗಡೆ ಕೂತ್ಕೊಂಡು ಇಡೀ 2 ವರ್ಷದ ಪ್ರತಿ ಪತ್ರಿಕಾಗೋಷ್ಠಿನೂ ಅಟೆಂಡ್ ಮಾಡಿ ನನಗೆ ಸಾಧ್ಯವಾದಷ್ಟು ನನ್ನ ಸದಸ್ಯರ ಮನ ಗೆಲ್ಲೋ ಕೆಲಸ ಮಾಡಿದ್ದೀನಿ. ಇಡೀ 2 ವರ್ಷಗಳ ಕಾಲ ನೀವೆಲ್ಲರೂ ನಾನು ನಮ್ಮ ತಂಡ ಮಾಡಿದಂತಹ ಎಲ್ಲ ಕಾರ್ಯಕ್ರಮಗಳಿಗೂ ಸಕ್ರಿಯವಾಗಿ ಭಾಗವಹಿಸಿ, ನಾವೊಬ್ಬರು ನಿರ್ಧಾರ ಮಾಡಿದ ತಕ್ಷಣ ಸದಸ್ಯರು ಬರದೇ ಇದ್ದರೆ ಆ ಕಾರ್ಯಕ್ರಮ ವೈಫಲ್ಯ ಆಗುತ್ತೆ. ಆದರೆ ನಾವು ಕಾರ್ಯಕ್ರಮ ಆಯೋಜನೆ ಮಾಡಿದೆವು, ತಾವು ಬಂದು ಆ ಸಂವಾದಗಳಲ್ಲಿ ಭಾಗವಹಿಸಿ ಆ ಸಂವಾದಗಳನ್ನ ಯಶಸ್ವಿ ಮಾಡಿದ್ರಿ, ತಮ್ಮದೇ ಆದಂಥ ದಾಟಿಯಲ್ಲಿ ಬಂದವ್ರನ್ನ ಕ್ವಶನ್ ಮಾಡಿದ್ರಿ, ನಿಮ್ಮ ಅನುಮಾನಗಳನ್ನ ಬಗೆಹರಿಸ್ಕೊಂಡ್ರಿ. ಇಷ್ಟೆಲ್ಲ ಕೆಲಸಗಳು ಒಂದು ಸಣ್ಣದೊಂದು ಪ್ರಯತ್ನ ನಮ್ಮ ತಂಡ ಮಾಡ್ತು. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ನಾನು ಯಾವತ್ತೂ ಮರೆಯಲ್ಲ. ಚರ್ಚೆಗಳು ಬೇರೆ ಬೇರೆ ಚರ್ಚೆಗಳು ಬೇಕಾದಷ್ಟಿರಲಿ, ಆದರೆ ನನಗೆ ಕೊಟ್ಟಂತಹ 2 ವರ್ಷಗಳ ಕಾಲ ಕೊಟ್ಟಂತಹ ನನ್ನ ಸದಸ್ಯರು, ಕಾರ್ಯಕಾರಿ ಸಮಿತಿ ಸದಸ್ಯರು ಕೊಟ್ಟಂತಹ ಅಭೂತಪೂರ್ವವಾದಂತಹ ಆ ಬೆಂಬಲಕ್ಕೆ ನನ್ನ ಜೀವ ಇರೋ ತನಕ ನಿಮಗೆ ಸದಾ ಚಿರಋಣಿಯಾಗಿರ್ತೇನೆ.
ಈ ಸಂದರ್ಭದಲ್ಲಿ ಕಾರ್ಯಕಾರಿ ಸಮಿತಿ ಸದಸ್ಯರುಗಳಾದ C Suresh, KH Rudrayya, AN Murthy, Kishore Kumar, Puneeth, Srikanth, Maharudra, Praveen, K Jayakumar, MS Umesh Kumar, Pavan Shetty ಉಪಸ್ಥಿತರಿದ್ದರು.
ISIRI TODAY, voice of democracy.